ನಮಸ್ಕಾರ ರೀ, ಹೇಗಿದ್ದೀರಿಪ್ಪ? ಚೆನ್ನಾಗಿದ್ದೀರೇನ್ರಿ? ಲೈವ್ಗೊಂದು ಲೈಕ್ ಮಾಡಿ. ನೀವು ಯಾವೂರು ಅನ್ನೋದು ಒಂದು ಕಾಮೆಂಟ್ ಮಾಡಿರಿ, ನಿಮ್ಮ ಹೆಸರು ಹಾಕ್ರಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿಪ್ಪ? ಚೆನ್ನಾಗಿದ್ದೀರಿ? ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಒಂದು ಲೈಕ್ ಮಾಡಿರಿ. ನಿಮ್ಮ ಹೆಸರು ಕಾಮೆಂಟ್ ಮುಖಾಂತರ ತಿಳಿಸಿ. ಹೆಂಗಿದ್ರಿ ಎಲ್ಲರೂ? ನಿಮ್ಮೂರ ಕಡೆ ಏನು ಸಮಾಚಾರ ಹೇಳ್ರಿ, ಕಾಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ವಿಡಿಯೋಗಳು ನೋಡ್ತಾ ಇದ್ದೀರಿ ಹೊಸದಾಗಿ, ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಗೆಳೆಯರೇ. ಕಾಮೆಂಟ್ ಮಾಡಿರಿ. ಕಾಮೆಂಟ್ ಕಾಮೆಂಟ್ ಮಾಡಿದರೆ ನಿಮ್ಮ ಹೆಸರು, ನಿಮ್ಮ ಊರು ಯಾವುದು ಅನ್ನೋದು ಗುರ್ತಕತ್ರಿ ನಮಗೂ. ನೀವು ಕಾಮೆಂಟ್ ಹಾಕಲಿಲ್ಲ ಅಂದ್ರೆ ನಮಗೇನು ಗುರ್ತಾಗೋದಿಲ್ಲ ರೀ. ಹಾಗೆ ಒಂದು ಕಾಮೆಂಟ್ ಮಾಡಿರಿ, ಹಾಗೆ ಒಂದು ಲೈಕ್ ಕೊಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಕಾಮೆಂಟ್ ಮಾಡಿದರೆ ನೀವು ಯಾವ ಊರವ್ರು ಅನ್ನೋದು ಗುರ್ತಕತ್ರಿಪ್ಪ. ಹೆಸರು ಹಾಕ್ರಿ.
ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಕಾಯಂ ಇರ್ತೀರಿ ನಮ್ಮ ಜೊತೆ ಲೈವ್ನಾಗ, ನಿಮ್ಮ ಹೆಸರು ಹಾಕೋದಿಲ್ಲ ನೀವು. ಹೆಸರು ಹಾಕಲಿಲ್ಲ ಅಂದ್ರೆ ನಮಗೂ ಗುರ್ತಾಗೋದಿಲ್ಲ ರೀ ಯಾರು ಅನ್ನೋದು. ಲಲಲಾ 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 ಲಲಲಾ. ಭಾಳತ್ ಯಾರೋ ಒಬ್ಬರು ಗೆಳೆಯರು ಅದಾರಪ್ಪ ನನ್ನ ಜೊತೆ ಲೈವ್ನಾಗ, ಅವ್ರು ಕಾಮೆಂಟ ಮಾಡ್ಲಾ ಅಂತಿಲ್ಲ. ಕಾಮೆಂಟ್ ಮಾಡಿದ್ರೆ ನಿಮ್ಮ ಹೆಸರು, ನಿಮ್ಮ ಊರು ಅನ್ನೋದು ಗುರ್ತಾಕತಿ.